ಅಟ್ಲೀಸ್ಟ್ ಮುಂದಕ್ಕಾರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಂ ಚೇಂಬರ್ ಅವರು, ಅಕಾಡೆಮಿಯವರು, ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತಾರಲ್ಲಿ, ರಿಕ್ವೆಸ್ಟ್ ಅಂತ ಇರಲಿ. It is not my program, ನನ್ನ ಕಾರ್ಯಕ್ರಮ ಅಲ್ಲ ಇದು, ನಿಮ್ಮ ಕಾರ್ಯಕ್ರಮ. ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ. ಅವ್ರ ಏಕೆಂದ್ರೆ ಬರೀ ಒಂದು 25 ಜನಕ್ಕೆ ಸಿನಿಮಾ ಬೇಕಾಗಿರೋದು 20. ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that. But ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ಬೋಲ್ಟ್ನ ನಾಳೆ ಎಲ್ಲ ಇವತ್ತೇ ಟೈಟ್ ಮಾಡಬೇಕು. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡ್ತಾಯಿದ್ದೀವಿ, ಅದು ವಿಧಾನಸೌಧದ ಮೆಟ್ಲ ಮೇಲೆ. ಯಾರಿಗೋಸ್ಕರ ಮಾಡ್ತಾ ಇರೋದು? ಇವರಿಗೆ ಟ್ಯಾಕ್ಸ್ ಫ್ರೀ ಕೊಡ್ತಾ ಇಲ್ವಾ? ಇವ್ರ ಸಿನಿಮಾಗಳಿಗೆ ಕನ್ನಡಿಗರ ನೆಲ ಇಲ್ವಾ? ಕನ್ನಡಿಗರು ಕನ್ನಡ ನೋಡಲ್ವಾ? ನಾವೆಲ್ಲ ಕನ್ನಡಿಗರು ನೋಡಿರೋದಕ್ಕೆ ಇವರು ಇಂಡಿಯಾ ಸ್ಟಾರು, ಇಂಟರ್ನ್ಯಾಷನಲ್ ಸ್ಟಾರ್ಗಳಾಗಿರೋದು. ಯಾಕೆ ಬರೋದಿಲ್ಲ? ಏನಕ್ಕೆ ಬರೋಲ್ಲ? ಇದು ಅದೇ ಕನ್ನಡ ಫಿಲಮ್ಗೆ ಟ್ಯಾಕ್ಸ್ ಫ್ರೀ ಮಾಡಿ, PVRL ಕಡಿಮೆ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಕೇಳ್ತಾರಲ್ಲ, ಯಾಕೆ ಬರಲ್ಲ ಇವರು? ಪ್ರಶಸ್ತಿ ಕೊಡ್ತೀವಿ ಅಂದರೆ ಒಬ್ಬರು ಪ್ರಶಸ್ತಿ ನಟ ಟ್ವೀಟ್ ಮಾಡ್ತಾರೆ, ಕನ್ನಡಿಗರಿಗೆ ಅವಮಾನ ಮಾಡ್ತಾರೆ. ನಾನು ಪ್ರಶಸ್ತಿ ತಗೊಳ್ಳೋದು ಬಿಟ್ಟು ಭಾಳ ವರ್ಷ ಆಗೋಯ್ತು. ಅರೆ ಹಿಂದಿ ಅವ್ರು ಕರೆದ್ರೆ ಓಡೋಗ್ಬಿಟ್ಟು ತಗೋತೀರಾ? ಕನ್ನಡಿಗರು ಕೊಟ್ಟರೆ ಅಷ್ಟೊಂದು ಕಾಲು ಕಸನ ನಿಮಗೆ? ಕನ್ನಡಿಗರು ಅಂದ್ರೆ ಅಷ್ಟೊಂದು ಇದ? DK shivakumar ಅವ್ರು ಹೇಳಿರೋದು ಕರೆಕ್ಟು. ಇವರು ಅದೇ ಕಲೀರಿ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವ್ರನ್ನ ನೋಡಿ, ಜಸ್ತು ಕರೀರಿ ಇವ್ರನ್ನ, ಹೆಂಗೆ ಮೂಗು ತಿರ್ಸ್ಕೊಂಡು ಹೋಗ್ತಾರೆ. ಇರೋದ್ರಲ್ಲಿ ದರ್ಶನ್ ಪರವಾಗಿಲ್ಲ, ಕರೆದ್ರೆ ಅಲ್ಲಿ ಇಲ್ಲಿ ಯಾವ್ದಾದ್ರು ಕನ್ನಡ ರಾಜ್ಯೋತ್ಸವ ಮತ್ತೊಂದಕ್ಕೆ ಬರ್ತಾರೆ. ಇವ್ರು ಬೇರೆಯವ್ರು ಬರ್ತಾರಾ? ಇವರೆಲ್ಲ ಇಂಟರ್ನ್ಯಾಷನಲ್ ನಟರ. ಇವರು ಫಿಲಮ್ನೆಲ್ಲ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬೇಕು ಫಸ್ಟು. ಕನ್ನಡದ ಮೇಕೆದಾಟು ಹೋರಾಟಕ್ಕೆ ಯಾಕೆ ಬರಲ್ಲ? rashmika mandanna ಕಿರಿಕ್ ಪಾರ್ಟಿಯಿಂದ ಕನ್ನಡದ ನೆಲದಲ್ಲಿ ವೃತ್ತಿ ಜೀವನವನ್ನು ಆರಿಸ್ಕೊಂಡವರು. ಹೋದ ಸರಿ ಇದೇ ಚಲನಚಿತ್ರೋತ್ಸವಕ್ಕೆ ಕರೆದಾಗ ನಾನು ಹೈದರಾಬಾದಲ್ಲಿ ಇರೋದು ನನ್ನ ಮನೆ, ನನಗೆ ಕರ್ನಾಟಕ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ವಿಪರೀತ ಸುದ್ದಿಯಲ್ಲಿರುವಂತಹ ರಾಜಕಾರಣಿ ಅಂದ್ರೆ ಅದು DK shivakumar. ದಿನಬೆಳಗಾದ್ರೆ ಮಾಧ್ಯಮಗಳಲ್ಲಿ ಡಿಕೆಶಿ ಬೇರೆ ಬೇರೆ ಕಾರಣಗಳಿಗ ಕಾಣಿಸ್ಕೊಳ್ತಾನೆ ಇದ್ದಾರೆ. ಇದೀಗ ಮತ್ತೊಂದು ಹೇಳಿಕೆ ವಿವಾದ ರೂಪವನ್ನು ಪಡೆದುಕೊಂಡಿದೆ, ಇಡೀ ದಿನ ಸುದ್ದಿಯಾಗುವಂತೆ ಮಾಡಿದೆ. ಪರ ವಿರೋಧ ಚರ್ಚೆ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಂದಷ್ಟು ಜನ ಬೆಂಬಲಿಸಿದ್ರೆ ಒಂದಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಗಿದ್ದೇನು ಅಂದ್ರೆ, ಚಲನಚಿತ್ರೋತ್ಸವ ಉದ್ಘಾಟನಾ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಸಾಕಷ್ಟು ಕಲಾವಿದರು ಭಾಗಿಯಾಗಬೇಕಿತ್ತು, ಆದರೆ ಭಾಗಿಯಾಗಲಿಲ್ಲ. ಅದರಲ್ಲೂ ಕೂಡ ಸ್ಟಾರ್ ನಟರಂತೂ ಕಾಣಿಸ್ಕೊಳ್ಳೇ ಇಲ್ಲ. ಇದರಿಂದ ಸಿಟ್ಟಿಗೆದ್ದಂಥ DK shivakumar, ಹಳೆ ಸಿಟ್ಟು ಬೇರೆ ಇತ್ತು, ಅದೆಲ್ಲವನ್ನು ಕೂಡ ಸೇರಿಸಿ ವೇದಿಕೆಯಲ್ಲಿಯೇ ಧಮಕಿ ಹಾಕುವ ರೀತಿಯಲ್ಲಿ ಅಥವಾ ವಾರ್ನಿಂಗ್ ಕೊಡುವ ರೀತಿಯಲ್ಲಿ ಮಾತಾಡಿದ್ರು. ಏನಂತ ಮಾತಾಡಿದ್ರು? ನೀವು ಬೇರೆ ಬೇರೆ ವಿಚಾರಗಳಿಗೆ ನನ್ನ ಹತ್ರ ಬರ್ತೀರಿ, ಶೂಟಿಂಗ್ ಪರ್ಮಿಷನ್ ಮತ್ತೊಂದು ಮಗದೊಂದು ಅಂತ, ಆದರೆ ಇಂತಹ ಸಂದರ್ಭದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ನಿಮಗೋಸ್ಕರ ಮಾಡಿದಂತಹ ಕಾರ್ಯಕ್ರಮ, ಆದರೆ ನೀವ್ಯಾರು ಕೂಡ ಪತ್ತೆ ಇಲ್ಲ.
ಮೇಕೆದಾಟು ಹೋರಾಟ ನೀರಿಗೋಸ್ಕರ ನಡೀತು, ಅದರಲ್ಲೂ ಕೂಡ ಭಾಗಿಯಾಗಿಲ್ಲ. ಕನ್ನಡಕ್ಕೋಸ್ಕರ ಬೇರೆ ಬೇರೆ ಹೋರಾಟಗಳು ನಡೆದಾಗ ಅಲ್ಲೂ ಕೂಡ ನೀವು ಕಾಣಿಸ್ಕೊಳ್ಳೋದಿಲ್ಲ ಅಂತ ತಮ್ಮ ಸಿಟ್ಟನ್ನು ಹೊರಹಾಕಿದ್ರು. ಮುಂದುವರೆದು ಅವರು ಬಳಸಿದಂತ ಒಂದು ಪದ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಶೂಟಿಂಗು, ಪರ್ಮಿಷನ್ನು ಅಥವಾ ಸಬ್ಸಿಡಿ ಇಂಥದೆಲ್ಲದಕ್ಕೂ ಕೂಡ ನಾವು ಏನು ಮಾಡಬೇಕು ಅಂತ ಬಹಳ ಚೆನ್ನಾಗಿ ಗೊತ್ತಿದೆ. ನಿಮ್ಮ ನಟ್ಟು ಬೋಲ್ಟು ಎಲ್ಲಿ ಟೈಟ್ ಮಾಡಬೇಕು ಅನ್ನೋದು ನನಗೆ ಬಹಳ ಚೆನ್ನಾಗಿ ಅರಿವಿದೆ ಎನ್ನುವ ರೀತಿಯಲ್ಲಿ ಮಾತಾಡಿದ್ರು. ಅದೊಂದು ಹೇಳಿಕೆ ಇದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಸಿನಿಮಾ ನಟ ನಟಿಯರಿಗೆ ಇದೀಗ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ DK shivakumar ಹೇಳಿದ್ರು. DK shivakumar ಈ ಪರಿಯಾದಂಥ ಸಿಟ್ಟಿಗೆ ಒಂದಷ್ಟು ಕಾರಣಗಳಿದೆ, ನಾನು ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಜೊತೆಗೆ ಈ ವಿಡಿಯೋಗೆ ಬೇರೆಯದ್ದೇ ಆದಂಥ ಒಂದು ಆಯಾಮವನ್ನು ಕೂಡ ಕೊಡ್ತೀನಿ ನಾನು, ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥ ವಿಚಾರ ಅದು. ಇಲ್ಲಿ ಅಸಲಿಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿದ್ದು ಯಾರಿಗೆ, ಉಪಮುಖ್ಯಮಂತ್ರಿಗಳು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಇವತ್ತಿದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಿನಿಮಾ ನಟ ನಟಿಯರು ಮಾತಾಡಿದ್ರು. ಒಂದಷ್ಟು ಜನ ಭಯದ ಕಾರಣಕ್ಕಾಗಿಯೋ ಭಕ್ತಿಯ ಕಾರಣಕ್ಕಾಗಿಯೋ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, DK ಶಿವಕುಮಾರ್ನ ಬೆಂಬಲಿಸಿಯೇ ಮಾತಾಡಿದ್ರು. ಇನ್ನೊಂದಷ್ಟು ಜನ ವಾಸ್ತವದ ವಿಚಾರ ಏನಿದೆ ಅದು ಆ ರೀತಿಯಲ್ಲಿ ಮಾತಾಡಿದ್ರು. ಇನ್ನೊಂದಷ್ಟು ಜನ DK ಶಿವಕುಮಾರನ್ನ ವಿರೋಧಿಸುವ ರೀತಿಯಲ್ಲೂ ಕೂಡ ಅಥವಾ ವಿರೋಧಿಸುವ ದಾಟಿಯಲ್ಲೂ ಕೂಡ ಮಾತಾಡಿದ್ರು. ಇನ್ನು ಬಿಜೆಪಿ JDS ನಾಯಕರು ಸಹಜವಾಗಿ DK shivakumar ಈ ಮಾತಿಗೆ ತೀವ್ರವಾದಂಥ ವಾಗ್ದಾಳಿ, ಆಕ್ರೋಶ, ಮತ್ತೊಂದು ಮಗದೊಂದು ಅದೆಲ್ಲವನ್ನು ಕೂಡ ವ್ಯಕ್ತಪಡಿಸಿದ್ರು. ಒಟ್ಟಾರೆಯಾಗಿ ತೀವ್ರವಾದಂಥ ಚರ್ಚೆ, ಪರ ವಿರೋಧದ ಹೇಳಿಕೆ ಇಂಥದೆಲ್ಲವೂ ಕೂಡ ಇವತ್ತು ಮುಂದುವರಿತು. ಅದರ ನಡುವೆ ಶಾಸಕ ರವಿ ಗಾಣಿಗ ಅವರ ಒಂದಷ್ಟು ಸ್ಟೇಟ್ಮೆಂಟ್ ಕೂಡ ಇವತ್ತು ಗಮನ ಸೆಳೀತು. ಒಂದು rashmika mandanna ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು. ಏನಂತ, ಕಳೆದ ಬಾರಿ ಚಲನಚಿತ್ರೋತ್ಸವಕ್ಕೆ rashmika ಮಂದಣ್ಣರನ್ನ ಆಹ್ವಾನಿಸಿದ್ವಿ, ನಮ್ಮ ಒಬ್ರು ಶಾಸಕರಂತೂ ಪದೇ ಪದೇ ಅವರನ್ನ ಭೇಟಿಯಾಗಿ ಇನ್ವಿಟೇಷನ್ ಕೊಟ್ರು, ಆದ್ರೆ ಅವ್ರು ಯಾವುದಕ್ಕೂ ಕೂಡ ಕೇರೆ ಮಾಡಲಿಲ್ಲ. ನನ್ನ ಕರ್ನಾಟಕ ಎಲ್ಲಿದೆ ಅಂತ ಗೊತ್ತಿಲ್ಲ, ಹೈದರಾಬಾದ್ನಲ್ಲಿ ನನ್ನ ಮನೆ ಇರೋದು, ನಾನು ಇಲ್ಲಿಯವಳು ಎನ್ನುವ ರೀತಿಯಲ್ಲಿ ಹೇಳಿಕೆ ಕೊಟ್ರು. ಮುಂದುವರೆದು ನನಗೆ ಟೈಮ್ ಇಲ್ಲ ಅಂತ ಹೇಳಿದ್ರು. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡವಾ ಅಂತ ರವಿ ಗಾಣಿಗ ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಈ ರೀತಿಯಾಗಿ ಅಹಂಕಾರವನ್ನ ತೋರಿಸುವಂತಹ, ಕರ್ನಾಟಕ ಅಂದ್ರೆ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತ ಒಂದು ಮನಸ್ಥಿತಿ ಉಳ್ಳಂತ ನಟಿಯ ಹಿಂದೆ ಇವರೆಲ್ಲರೂ ಕೂಡ ಯಾಕೆ ಬಿದ್ರೋ ಗೊತ್ತಿಲ್ಲ. ಆ ರೀತಿಯಾಗಿ ಚಲನಚಿತ್ರೋತ್ಸವಕ್ಕೆ ಆಹ್ವಾನಿಸಬೇಕು ಅಂದ್ರೆ ನಮ್ಮಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ನಟ ನಟಿಯರು, ಹಿರಿಯ ಕಲಾವಿದರು, ಸೇವೆ ಸಲ್ಲಿಸಿದಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ನಮ್ಮಲ್ಲಿ ಒಂದಷ್ಟು ಸಂದರ್ಭದಲ್ಲಿ ಅವರು ಹಿಂದೆ ಹೋಗೋದು, ಅದಾದ ಬಳಿಕ ಅವರಿಂದ ಉಗ್ಸ್ಕೊಂಡು ವಾಪಸ್ ಬರೋದು, ಅದಾದ ಬಳಿಕ ಈ ರೀತಿಯಾಗಿ ನೋಡಿ ಹಾಗಂದ್ರು ಎನ್ನುವ ರೀತಿಯಲ್ಲಿ ಹೇಳೋದು. ಇದೀಗ ರವಿ ಗಾಣಿಗ ಪರಿಸ್ಥಿತಿ rashmika mandanna ವಿಚಾರದಲ್ಲಿ ಹಾಗೆ ಆಗಿದೆ. ಮುಂದುವರೆದು ಸುದೀಪ್ ವಿರುದ್ಧ ಅದು ಯಾವ್ಯಾವ ಸಿಟ್ಟಿತ್ತು ಅನ್ನೋ ಗೊತ್ತಿಲ್ಲ, ಹೊರ ಹಾಕಿಬಿಟ್ರು. ನೋಡಿ, ಚಲನಚಿತ್ರೋತ್ಸವ ಸಂದರ್ಭದಲ್ಲಿ CCL ಎಲ್ಲ ಆಡೋಕ್ಕಾಗತ್ತೆ, ಇಲ್ಲಿಗೆ ಮಾತ್ರ ಬರೋದಿಕ್ಕಾಗೋದಿಲ್ಲ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಇನ್ನು ಮುಂದುವರೆದು ಈ ಹಿಂದೆ ಪ್ರಶಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ಸುದೀಪ್ ಅವರು ಅದನ್ನು ನಿರಾಕರಿಸಿದ್ರು, ಅದಕ್ಕೆ ಅವರದ್ದೇ ಆದಂಥ ಒಂದಷ್ಟು ಕಾರಣವನ್ನ ಕೊಟ್ಟಿದ್ರು. ಅದಾದ ಬಳಿಕ ಅದೇ ವಿಚಾರದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಸುದೀಪ್ ಅವರು ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯ ಪ್ರಶಸ್ತಿ ಅಂದ್ರೆ ಅದು CCL ಕಪ್ಪ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಯಾವ ದಾಟಿಯಲ್ಲಿ ಸುದೀಪ್ ಅವರು ಆ ಮಾತನ್ನ ಹೇಳಿದ್ರು ಗೊತ್ತಿಲ್ಲ. ಒಟ್ಟಾರೆ ಇಂಥದ್ದೆಲ್ಲವೂ ಕೂಡ ಬೆಳವಣಿಗೆ ಆಗಿತ್ತಲ್ಲ, ಆ ವಿಚಾರವನ್ನು ಕೂಡ ರವಿಗಾಣಿಗ ಈ ಸಂದರ್ಭದಲ್ಲಿ ಪ್ರಸ್ತಾಪವನ್ನು ಮಾಡಿದ್ರು. ನೋಡಿ, ಈ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಾಗ ಇಲ್ಲಿ ತಿರಸ್ಕರಿಸ್ತಾರೆ, ಅದೇ ಹಿಂದಿಯಲ್ಲಿ ಪ್ರಶಸ್ತಿಯನ್ನ ಕೊಟ್ಟಾಗ ಓಡೋಡಿ ಹೋಗಿ ತಗೊಂಡು ಬರ್ತಾರೆ ಎನ್ನುವ ರೀತಿಯಲ್ಲೂ ಕೂಡ ರವಿ ಗಾಣಿಗ ಹೇಳಿದ್ರು. ಒಟ್ಟಾರೆಯಾಗಿ DK shivakumar ಅವರ ಹೇಳಿಕೆಯಲ್ಲಿ ಒಂದಷ್ಟು ಅರ್ಥವೂ ಕೂಡ ಇದೆ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಒಂದಷ್ಟು ನಟ ನಟಿಯರು, ದೊಡ್ಡ ದೊಡ್ಡ ಕಲಾವಿದರೆಲ್ಲರೂ ಕೂಡ ಕನ್ನಡ ಭಾಷೆ ಅಥವಾ ಕನ್ನಡಿಗರ ಮೂಲಕ ಇವತ್ತು ದೊಡ್ಡ ಮಟ್ಟಿಗೆ ಬೆಳೆದಿದ್ದಾರೆ, ತಮ್ಮದೇ ಆದಂಥ ರೀತಿಯ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಒಂದಷ್ಟು ಮಂದಿ ಕನ್ನಡದ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಹೋರಾಟ ಅಂದಾಗ ಅದ್ರಲ್ಲಿ ಧುಮುಕ್ತಾರೆ, ಇನ್ನೊಂದಷ್ಟು ಮಂದಿ ತಿರಸ್ಕಾರ ಭಾವದಿಂದ ನೋಡ್ತಾರೆ. ಜೊತೆ ಇನ್ನೊಂದಷ್ಟು ಮಂದಿಗೆ ಹೇಗಾಗಿಬಿಟ್ಟಿದೆ ಅಂದ್ರೆ ಸಿನಿಮಾಗ ಮಾತ್ರ ಕನ್ನಡ, ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡೋದಿಕ್ಕೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ವಿಚಾರವನ್ನು ಹಂಚ್ಕೊಳ್ಳೋದಕ್ಕೆ ಅದೆಲ್ಲದಕ್ಕೂ ಕೂಡ ಬೇರೆ ಭಾಷೆ ಬೇಕು. ಇದು ನಮ್ಮ ದುರ್ದೈವದ ಸಂಗತಿ. DK shivakumar ಅವರ ಒಂದಷ್ಟು ಹೇಳಿಕೆ ಮಾತಿನಲ್ಲಿ ಅರ್ಥ ಇದೆ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ತಿರಸ್ಕಾರ ಮಾಡೋದಕ್ಕೆ ಅಥವಾ ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ರವಿ ಗಾಣಿಗ ಹೇಳಿದ್ರಲ್ಲೂ ಕೂಡ ಒಂದಷ್ಟು ಅರ್ಥ ಇದೆ, ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕೋದಿಕ್ಕಾಗೋದಿಲ್ಲ. ಇದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಇದೆಲ್ಲವೂ ಕೂಡ ತೀರಾ ಚರ್ಚೆ ಆಗಬೇಕಾದಂಥ ವಿಚಾರ ಅಲ್ಲ, ಅಥವಾ ಇಡೀ ದಿನ ಮಾಧ್ಯಮಗಳಲ್ಲಿ ಕಾಣಿಸ್ಕೊಳ್ಬೇಕಾದಂಥ ಸಂಗತಿಯೂ ಕೂಡ ಅಲ್ಲ. ಆದರೆ ನಟ ನಟಿಯರ ವಿಚಾರ, ಸಿನಿಮಾ ಇಂಡಸ್ಟ್ರಿಯ ವಿಚಾರ ಅಂದಾಗ ಸಹಜವಾಗಿ ಸುದ್ದಿ ಆಗುತ್ತೆ, ಆ ಕಾರಣಕ್ಕಾಗಿ ಸುದ್ದಿ ಆಗ್ತಾ ಇದೆ. ಆದರೆ ಇಲ್ಲಿ ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಅದೇನಪ್ಪ ಅಂದ್ರೆ DK shivakumar ಈ ನಟ್ಟು ಬೋಲ್ಟು ವಿಚಾರ ಐತಲ್ಲ, ಅದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಯಾಕಂದ್ರೆ ನಟ ನಟಿಯರು ಇವರ ಗುಲಾಮರಲ್ಲ, ನಟ ನಟಿಯರು ಇವರ ಹೇಳ್ದ ಹಾಗೆ ಕೇಳ್ಕೊಂಡು ಬಿದ್ದಂಥವ್ರು ಬೀಳುವಂಥವ್ರು ಅಲ್ಲ. ಜೊತೆಗೆ ಇವರೇನೋ ವಾರ್ನಿಂಗ್ ಕೊಡ್ತಿದ್ದಾರಲ್ಲ, ನಾವು ಆ ಪರ್ಮಿಷನ್ ಕೊಡೋಕ್ಕೆ ಮತ್ತೊಂದು ಮಗದೊಂದು ಅಂತೇಳಿ, ಅದನ್ನು ಮೀರಿಯೂ ಕೂಡ ಕನ್ನಡದಲ್ಲಿ ಸಾಕಷ್ಟು ಮಂದಿ ಈಗಾಗಲೇ ಬೆಳೆದು ನಿಂತು ಬಿಟ್ಟಿದ್ದಾರೆ. ಜೊತೆಗೆ ಇವ್ರು ಕರೆದಾಗ್ಲೆಲ್ಲ ಅವರು ಓಡೋಡಿ ಬರಬೇಕು ಅನ್ನೋದು ಕೂಡ ಇಲ್ಲ. DK shivakumar ಸಿಟ್ಟಿಗೆ ಪ್ರಮುಖ ಕಾರಣ ಅಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಆಹ್ವಾನವನ್ನು ಕೊಡ್ತಿರ್ತಾರೆ, ಅದರ ಒಂದಷ್ಟು ನಟ ನಟಿಯರು ಅದರಿಂದ ಅಂತರವನ್ನು ಕಾಯ್ಕೊಂಡು ಬಿಡ್ತಾರೆ. ಯಾವುದೋ ಪಕ್ಷದ ಕಾರ್ಯಕ್ರಮ ಅಥವಾ ಯಾರ ಜೊತೆ ಗುರ್ಸ್ಕೊಂಡಾಗ ಆಗ್ಬಿಡುತ್ತೆ ಅನ್ನುವ ಕಾರಣಕ್ಕಾಗಿ ಅಂತರವನ್ನು ಕಾಯ್ಕೊಂಡು ಬಿಡ್ತಾರೆ. ಈ ಎಲ್ಲ ಸಿಟ್ಟನ್ನು ಸೇರಿ DK shivakumar ಆ ಸಂದರ್ಭದಲ್ಲಿ ಹೊರ ಹಾಕಿಬಿಟ್ರು. ಅಂದ್ರೆ ಎಲ್ಲದಕ್ಕೂ ನಮ್ಮ ಹತ್ರ ಬರ್ತಾರೆ, ಆದ್ರೆ ನಾವು ಕರೆದಾಗ ಮಾತ್ರ ಕಾರ್ಯಕ್ರಮಗಳಿಗೆ ಬರೋದಿಲ್ಲ ಅಂತ ಹೇಳಿ ಒಟ್ಟಾರೆಯಾಗಿ ಇಂಥದ್ದೆಲ್ಲವೂ ಕೂಡ ಆಯ್ತಾ. ಆದ್ರೆ ನಾವು ಅಸಲಿಯಾಗಿ ಚರ್ಚೆ ಮಾಡಬೇಕಾಗಿರುವಂಥ ವಿಚಾರ ಏನಪ್ಪಾ ಅಂದ್ರೆ, DK shivakumar ಒಂದು ನಟ್ಟು ಬೋಲ್ಟು ಎನ್ನುವಂಥ ಪದವನ್ನ ಬಳಸಿದ್ರಲ್ಲ, ನಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿದ್ದು ಸಿನಿಮಾ ನಟ ನಟಿಯರಿಗಲ್ಲ. ಯಾಕಂದ್ರೆ ಸಿನಿಮಾ ನಟ ನಟಿಯರು ನಾವು ಸಮಾಜದ ಸೇವೆಯನ್ನ ಮಾಡ್ತೀವಿ, ಜನರ ಸೇವೆಯನ್ನ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟು ಬಂದಿರೋದಿಲ್ಲ, ಅಥವಾ ಅವರು ಯಾವುದೋ ಒಂದು ಅಧಿಕಾರವನ್ನು ಕೂಡ ಪಡ್ಕೊಂಡಿರೋದಿಲ್ಲ. ಅವರು ಜನರನ್ನ ಮನರಂಜಿಸಬೇಕು, ಆ ಕೆಲಸವನ್ನು ಅವರೆಲ್ಲರೂ ಕೂಡ ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಜನರಿಗೆ ಭರವಸೆಯನ್ನ ಕೊಟ್ಟು ಬಂದು ಅಥವಾ ಜನರ ಮತವನ್ನೇ ಗಳಿಸಿ ಒಂದು ಅಧಿಕಾರವನ್ನ ಪಡೆದಿದ್ದಾರಲ್ಲ, ಅವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕಾದದ್ದು.
ಅವರನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದ್ದು, ಜೊತೆಗೆ DK shivakumar warning ಕೊಡಬೇಕಾಗಿದ್ದು, ಎಚ್ಚರಿಸಬೇಕಾಗಿದ್ದು ಕೂಡ ಅವರಿಗೆ. ಯಾರಿಗೆ ಅಂದ್ರೆ ಶಾಸಕರಿಗೆ ಅಥವಾ ಅವರ ಸಂಪುಟದ ಸಚಿವರಿಗೆ, ಹಾಗೆ ಅವರ ಕೆಳಗಡೆ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ. ಅಂತಹ ಕೆಲಸವನ್ನ ಮಾಡೋದಿಲ್ಲ. ಇವರ ಪೌರುಷ ಅಥವಾ ಇವರ ವಾರ್ನಿಂಗ್ ಯಾರ ಮೇಲೆ ಅಂದ್ರೆ ಈ ಸಿನಿಮಾ ನಟ ನಟಿಯರ ಮೇಲೆ, ಇನ್ನೊಬ್ರು ಮಗದೊಬ್ಬರ ಮೇಲೆ. ಇಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿದ್ದು ಇವರೆಲ್ರಿಗೂ ಕೂಡ. ನಾವೇ ಆರಿಸಿ ಕಳಿಸಿದಂಥ ಶಾಸಕರು ಇವತ್ತು ನಮ್ಮ ಕೈಗೆ ಸಿಗೋದಿಲ್ಲ. ಅವರು ಸುತ್ತಮುತ್ತ ಒಂದು ಚೇಲಗಳ ಪಡೆ ಬೆಳ್ಕೊಂಡಿರುತ್ತೆ. ಅಥವಾ ಶಾಸಕರನ್ನ ಭೇಟಿ ಮಾಡಬೇಕಂದ್ರೆ ಅವ್ರ ಸುತ್ತಮುತ್ತ ಒಂದು 10 ಕೋಟೆ ನಿರ್ಮಾಣ ಮಾಡಿರ್ತಾರೆ. ಅದೆಲ್ಲವನ್ನು ಕೂಡ ದಾಟ್ಕೊಂಡು ಹೋಗುವಂತ ಪರಿಸ್ಥಿತಿ ಒದಗಿ ಬಂದಿದೆ. ಅಂದ್ರೆ ನಾವೇ ಆರಿಸಿ ಕಳುಹಿಸಿದಂಥ ಶಾಸಕರನ್ನೇ ಇವತ್ತು ಕನಿಷ್ಠ ಭೇಟಿಯಾಗಿ ಸಮಸ್ಯೆಯನ್ನ ಹೇಳಿಕೊಳ್ಳೋದಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆ. ಈ ಕೆಲವೇ ಕೆಲವು ಶಾಸಕರು ಮಾತ್ರ ಜನಸಾಮಾನ್ಯರ ಫೋನನ್ನ ಪಿಕ್ ಮಾಡ್ತಾರೆ ಅಥವಾ ಜನಸಾಮಾನ್ಯರ ಸಮಸ್ಯೆಯನ್ನ ಆಲಿಸ್ತಾರೆ. ಬಿಟ್ರೆ ಬಹುತೇಕರು ಚುನಾವಣೆ ಬರುವವರೆಗೂ ಕೂಡ ಜನರ ಕೈಗೆ ಸಿಗೋದಿಲ್ಲ, ಅಥವಾ ಜನರನ್ನ ಮಾತಾಡ್ಸೋಕೆ ಬರೋದಿಲ್ಲ, ಜನರ ಸಮಸ್ಯೆ ಏನು ಅಂತ ಆಲಿಸೋದಿಲ್ಲ. DK shivakumar ಸಾಹೇಬ್ರೆ, ನೀವು ನಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿದ್ದು ಮೊದಲಿಗೆ ಇಂತಹ ಶಾಸಕರದ್ದು. ಇಂತಹ ಶಾಸಕರು ನಿಮ್ಮ ಪಕ್ಷದಲ್ಲೇ ಸಾಕಷ್ಟು ಮಂದಿ ಇದ್ದಾರೆ. ಮೊದಲು ಆ ಕಡೆಗೆ ಗಮನವನ್ನ ಕೊಡಿ. ಅದಾದ ಮೇಲೆ ನಟ ನಟಿಯರ ನಟ್ಟು ಬೋಲ್ಟು ಮತ್ತೊಂದು ಮಗದೊಂದು ಟೈಟ್ ಮಾಡಬಹುದು. ಹಾಗೆ ನಿಮ್ಮ ಸಂಪುಟದ ಸಚಿವರು ಅವರನ್ನ ಭೇಟಿಯಾಗೋದಂತೂ ಹರಸಾಹಸದ ಕೆಲಸ. ಜನಸಾಮಾನ್ಯರಿಗೆ ಅವರ ಹತ್ರ ಕಷ್ಟ ಹೇಳ್ಕೊಳ್ಳೋದಂತೂ ಆಗದಂತಹ ಕೆಲಸ. ಅಂಥದ್ದೊಂದು ಪರಿಸ್ಥಿತಿಯನ್ನ ನೀವೆಲ್ಲರೂ ಕೂಡ ಸೇರ್ಕೊಂಡು ಸೃಷ್ಟಿ ಮಾಡಿಬಿಟ್ಟಿದ್ದೀರಿ. ಮೊದಲಿಗೆ ನಿಮ್ಮ ಸಂಪುಟದ ಸಚಿವರಿದ್ದಾರಲ್ಲ, ಅವರ ನಟ್ಟು ಬೋಲ್ಟನ್ನ ಟೈಟ್ ಮಾಡಿ ಬುದ್ಧಿ ಮಾತನ್ನ ಹೇಳಿ, ನಿಮಗೆ ಜನ ಕೊಟ್ಟಂತ ಅಧಿಕಾರ ಇದೆಯಲ್ಲ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ ಎನ್ನುವಂತ ಮಾತನ್ನು ಅವರಿಗೆ ಹೇಳಿ. ಇನ್ನು ಉಳಿದಂತೆ ಅಧಿಕಾರಿಗಳು, ಇವತ್ತು ತಹಶೀಲ್ದಾರನ್ನೋ ಅಥವಾ ಅವರ ಕೆಳ ಹಂತದ ಒಂದಷ್ಟು ಅಧಿಕಾರಿಗಳನ್ನೋ ಅಥವಾ ಜಿಲ್ಲಾಧಿಕಾರಿಗಳನ್ನೋ ಮತ್ತೊಬ್ಬರನ್ನೋ ಮಗದೊಬ್ಬರನ್ನೋ ಜನರಿಗಂತೂ ಭೇಟಿ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಮಧ್ಯವರ್ತಿಗಳ ಮೂಲಕವೇ ಅವರನ್ನ ತಲುಪಬೇಕಾದಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇದೆ. ಇಂಥದೆಲ್ಲದನ್ನು ಕೂಡ ಮೊದಲು ಸರಿ ಮಾಡಿ, ಅದಾದ ಬಳಿಕ ನಿಮ್ಮ ಅಧಿಕಾರವನ್ನ ಬಳಸಿಕೊಂಡು ಇನ್ನೊಬ್ಬರಿಗೆ ವಾರ್ನಿಂಗು, ಧಮಕಿ, ಮತ್ತೊಂದು ಮಗದೊಂದನ್ನ ಹಾಕಿ. ಮೊದಲು ನೀವು ಈ ರೀತಿಯ ವಾರ್ನಿಂಗ್ ಕೊಡಬೇಕಾದದ್ದು ಅಥವಾ ಈ ರೀತಿಯಾಗಿ ಧಮಕಿ ಹಾಕಬೇಕಾದದ್ದು ಅಥವಾ ಎಚ್ಚರಿಕೆಯನ್ನು ಕೊಡಬೇಕಾಗಿದ್ದು ಶಾಸಕರಿಗೆ, ಸಚಿವರಿಗೆ, ಅಧಿಕಾರಿಗಳಿಗೆ, ಜೊತೆಗೆ ಜನರಿಂದ ಅಧಿಕಾರವನ್ನ ಪಡೆದು ಅಧಿಕಾರವನ್ನ ಅನುಭವಿಸ್ತಾ ಯಾರ್ಯಾರು ಇದ್ದಾರೋ ಅಂಥವರಿಗೆ ಕೊಡಬೇಕಾದದ್ದು. ಅದನ್ನ ಬಿಟ್ಟು ನೀವು ಒಂದು ವ್ಯರ್ಥ ಆಲಾಪನೆ ಎನ್ನುವ ರೀತಿಯಲ್ಲಿ ಇದೀಗ DK shivakumar ಈ ನಟ ನಟಿಯರ ವಿಚಾರಕ್ಕೆ ಹೋಗಿಬಿಟ್ಟಿದ್ದಾರೆ. ನಮ್ಮ ಮಾಧ್ಯಮಗಳಲ್ಲೂ ಕೂಡ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾದಂಥ ಸುದ್ದಿ ಆಗ್ತಾ ಇದೆ, ಅಥವಾ ತೀವ್ರ ಚರ್ಚೆ ಆಗ್ತಾ ಇದೆ, ಅಥವಾ ಅದೊಂದು ಹೇಳಿಕೆ ಸಂಚಲನ, ಕೋಲಾಹಲ ಆ ರೀತಿಯಾದಂಥ ರೂಪವನ್ನು ಪಡೆದುಕೊಂಡಿದೆ. ಆದರೆ ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ನಾವು ಯೋಚನೆ ಮಾಡಬೇಕಾದದ್ದು ಇಂತಹ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.